Hi friends, welcome to Jayalakshmi lifestyle ಚಾನಲ್ಗೆ. ಇವತ್ತು ಒಂದು ಒಳ್ಳೆ ಸ್ನ್ಯಾಕ್ಸನ್ನ ಮಾಡೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಹಾಗೆ ಸಂಜೆ ಸಾಮಾನ್ಯವಾಗಿ ಟೀ ಟೈಮ್ಗೆ ಏನಾದರೂ ಒಂದು ಜೊತೆಗೆ ಬೇಕು ಅನಿಸುತ್ತೆ. ಟೀ ಜೊತೆಗೆ ಒಂದು ಒಳ್ಳೆ ಕ್ರಿಸ್ಪಿಯಾಗಿರುವಂಥ ಟೇಸ್ಟಿಯಾಗಿರುವಂಥ ಒಂದು ಸ್ನ್ಯಾಕ್ಸ್ ಬೇಕು ಅನಿಸುತ್ತೆ. ಹಾಗಾಗಿ ನಾವು ಆದಷ್ಟು ಒಂಥರ ಹೊಸ ಥರದ್ದು ಒಂದು ಮಾಡೋಣ ಅಂತೇಳಿ ಇವತ್ತು ಬಂದಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಟೀ ಟೈಮ್ಗಂತೂ ಎಲ್ಲರೂ ತುಂಬ ಇಷ್ಟಪಡ್ತಾರೆ. ಭಾಳ ರುಚಿಯಾಗೂ ಇರುತ್ತೆ ಕೂಡ. ಅದಕ್ಕೆ ನಾವು ಏನೋ ಆ ಐಟಮ್ಸ್ ಏನು ಅಂಗಡಿಯಿಂದ ತರೋ ಅಂಥದ್ದಿರಲ್ಲ, ಮನೇಲಿರೋ ಐಟಮ್ಸಲ್ಲೇ ಮಾಡುವಂಥದ್ದು. ಹೊಸದಾಗೇನು ಅಂಗಡಿಯಿಂದ ತರಬೇಕಾದ್ದಿಲ್ಲ. ಇದು ನಾನು Paper ಅವಲಕ್ಕಿ, ಮನೆಯಲ್ಲೇ Paper ಅವಲಕ್ಕಿ ಇತ್ತು, ಅದನ್ನು ಒಂದೆರಡು ಸಲ ಚೆನ್ನಾಗಿ ತೊಳೆದ್ಬಿಟ್ಟು ಇಟ್ಕೊಳ್ತೀನಿ. ಇಲ್ಲಾಂದರೆ ನೀವು ಬೇಕಾದರೆ ಗಟ್ಟಿ ಅವಲಕ್ಕಿ ಕೂಡ ಉಪಯೋಗಿಸ್ಕೋಬೋದು. ಗಟ್ಟಿ ಅವಲಕ್ಕಿ ಆದರೆ ಒಂದು 10 ನಿಮಿಷ ನೆನೆಯೋದಕ್ಕೆ ಬಿಡಬೇಕಾಗತ್ತೆ. ಒಂದು 10 ನಿಮಿಷ ನೆನೆಸಿ ಆಮೇಲೆ ನೀವು ಉಪಯೋಗಿಸ್ಬೋದು. ಆದರೆ Paper ಅವಲಕ್ಕಿ ಆದರೆ ನೆನೆಸುವಂಥ ಅಗತ್ಯ ಇಲ್ಲ. ಹಾಗೆಯೇ ತೊಳೆದ್ಬಿಟ್ಟು ಚೆನ್ನಾಗಿ ನೀರು ಸೋರಿಸಿ ಹಾಕ್ಕೊಳ್ಳೋಣ. ಈ Paper ಅವಲಕ್ಕಿದೇನಪ್ಪ ಅಂದರೆ ನೀವು ತಕ್ಷಣವೇ ನೀರನ್ನ ಕ್ಲೀನಾಗಿ ಸೋರಿಸ್ಬಿಡ್ಬೇಕು. ಇಲ್ಲ ಅಂದರೆ ಅದು ಮುದ್ದೆ ಆಗೋಗ್ಬಿಡುತ್ತೆ, ನೀರನ್ನ ತೆಗಿಯೋಕ್ಕಾಗಲ್ಲ. ಕ್ಲೀನಾಗಿ ನೀಟಾಗಿ ಸೋರಿಸಿ ಹಾಕೋಬೋದು. ಹಾಗೆ ಸ್ವಲ್ಪ ನೀರಿದ್ದರೂ ಏನು ತಲೆ ಕೆಡಿಸ್ಕೊಳ್ಳೋದು ಬೇಡ. ಯಾಕೆ ಅಂದರೆ ನಾವು ಹಿಟ್ಟಾಕಿ ಕಲಿಸ್ಕೊಳ್ತೀವಲ್ವ, ಅಲ್ಲಿಗೆ ಸರಿಯಾಗುತ್ತೆ. ಇಲ್ಲಿ ನಾನು 1.5 ಕಪ್ಪಷ್ಟು ಕಡಲೆ ಹಿಟ್ಟು ತಗೊಂಡಿದ್ದೀನಿ. ನೀವು ಕ್ವಾಂಟಿಟಿ ಜಾಸ್ತಿ ಮಾಡಬೇಕು ಅಂದರೆ ಜಾಸ್ತಿ ಮಾಡ್ಕೋಬೋದು. ನಾನು ಸ್ವಲ್ಪ ಮಾಡ್ತಾಯಿದ್ದೀನಿ, ಹಾಗಾಗಿ 1.5 ಕಪ್ ತೊಗೊಂಡಿದ್ದೀನಿ. ನಾಗೆ ಕ್ರಿಸ್ಪಿನೆಸ್ ಬರಬೇಕು ಅಂದರೆ ಒಂದು 2 ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕ್ಕೋಬೋದು. ಅಕ್ಕಿ ಹಿಟ್ಟಿಲ್ಲ ಅಂದರೆ ಚಿರೋಟಿ ರವೆ ಇದ್ದರೆ ಹಾಕ್ಕೊಳ್ಳಿ. ಎರಡೂ ಇಲ್ಲ ಅಂದರೆ ತೊಂದರೆ ಇಲ್ಲ, ಚೆನ್ನಾಗೇ ಬರುತ್ತೆ. ಸ್ವಲ್ಪ ಹಾಕಿದ್ರೆ ಒಳ್ಳೆ ಕ್ರಿಸ್ಪಿನೆಸ್ ಆಗಿರುತ್ತೆ. ಈಗ ಇದಕ್ಕೆ ನಾನು 1 ಸ್ಪೂನಷ್ಟು ಚಿಲ್ಲಿ ಪೌಡರ್ ಹಾಕ್ಕೊತಿದ್ದೀನಿ. ರೆಡ್ ಚಿಲ್ಲಿ ಪೌಡರ್ ಹಾಕ್ತಾಯಿದ್ದೀನಿ. ಯಾಕೆ ಖಾರದಲ್ಲಿ ನಾನು ಇನ್ನೂ ಹಸಿಮೆಣ್ಸಿನ್ಕಾಯಿ ಕೂಡ ಯೂಸ್ ಮಾಡೋದ್ರಿಂದ ಒಂದೇ ಒಂದು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಅದಕ್ಕೆ ನಾವು ಹೆಚ್ಚಿರುವಂಥ ಸಣ್ಣಕ್ಕೆ ಹೆಚ್ಚಿರುವಂಥ ಈರುಳ್ಳಿ, ಒಂದು ನಾನು ದಪ್ಪದು 2 ಗೆಡ್ಡೆ ಈರುಳ್ಳಿ ತೊಗೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಕೂಡ ಅಷ್ಟೇ, ಒಂದು 4 ಹಸಿಮೆಣ್ಸಿನ್ಕಾಯಿನ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ತುರಿದಿರುವಂಥ ಶುಂಠಿನ ಹಚ್ಚಿ ಬೇಕಾದರೂ ಹಾಕೋಬೋದು ಅಥವಾ ತುರಿದು ಬೇಕಾದ್ರೆ ಹಾಕೋಬೋದು. ತುರಿದು ಹಾಕ್ಕೊಂಡ್ರೆ ನಮಗೆ ಬಾಯಿಗೇನು ಸಿಗೋದಿಲ್ಲ, ರುಚಿ ಚೆನ್ನಾಗಿರುತ್ತೆ. ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಂಬರಿ ಸೊಪ್ಪು.
ಇದು ಸೊಪ್ಪನ್ನ ನೀವು ಎಷ್ಟು ಬೇಕಾದ್ರೂ ಹಾಕ್ಕೋಬೋದು, ತೊಂದರೆ ಇಲ್ಲ. ಇಲ್ಲಿ ನಾನೇನು ಮಾಡ್ತಾಯಿದ್ದೀನಿ ಅಂದರೆ ಸ್ವಲ್ಪ ಜೀರಿಗೆ ಮತ್ತು 1 ಸ್ಪೂನಷ್ಟು ಧನಿಯಾ, 1 ಸ್ಪೂನ್ ಜೀರಿಗೆ, 1 ಸ್ಪೂನ್ ಧನಿಯಾ ಎರಡನ್ನೂ ಸ್ವಲ್ಪ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ತುಂಬ ಏನು ಮಾಡ್ಕೋಬೇಕಾಗಿಲ್ಲ, ಸ್ವಲ್ಪ ರೋಸ್ಟ್ ಮಾಡಿಕೊಂಡು ಇದನ್ನು ನಾನು ಮಿಕ್ಸಿಲಿ ಸ್ವಲ್ಪ ಆಫ್ ಆಫು ದಪ್ಪ ತರಿ ತರಿ ಥರ ನಾನು ಪೌಡ್ರ್ ಮಾಡ್ಕೊಳ್ತೀನಿ. ಇಲ್ಲ ನೀವು ಕುಟಾಣಿಲಿದ್ದರೆ ಬೇಕಾದರೆ ಹಾಕಿ ಕುಟ್ಕೋಬಹುದು. ಅದೇ ನಾನು ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಆರಿದ್ದನ್ನು ಮಿಕ್ಸಿಗೆ ಹಾಕಿಟ್ಕೋತೀನಿ. ಸ್ವಲ್ಪ ತಣ್ಣಗಾಗಲಿ ಅಷ್ಟೊತ್ತಿಗೆ. ಮತ್ತು ಇನ್ನೂ ಒಂದೆರಡು ಸ್ಪೂನಷ್ಟು ಎಳ್ಳು, ಬಿಳಿ ಎಳ್ಳು ಹಾಕಿ ಒಂಚೂರು ರೋಸ್ಟ್ ಮಾಡ್ಕೊಳ್ಳೋಣ. ತುಂಬ ಏನು ಹುರಿಯೋದು ಬೇಕಿಲ್ಲ, ಸ್ವಲ್ಪ ರೋಸ್ಟ್ ಆದರೆ ಸಾಕು. ಈಗ ನಾನೆಲ್ಲ ಹಾಕ್ಕೊಂಡಿದ್ನಲ್ಲ, ಅದಕ್ಕೆ ಮಿಕ್ಸಿಲಿ ದಪ್ಪ ದಪ್ಪ ತರಿ ತರಿಯಾಗಿ ನಾನು ಧನಿಯಾ ಮಧ್ಯೆ ಹುರಿದಿರೋದನ್ನ ಪುಡಿ ಮಾಡ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊಳ್ತೀನಿ. ಎಳ್ಳುನು ಹಾಗೆ ಹಾಕ್ಕೊಳ್ಳೋಣ, ಅದನ್ನೇನು ಪುಡಿ ಮಾಡೋದು ಬೇಕಿಲ್ಲ, ಡೈರೆಕ್ಟು ಹಾಗೆ ಹಾಕ್ಕೊಳ್ಳೋದು. ನಾನು ಸ್ವಲ್ಪ ಗಿಡದಲ್ಲಿ ಎಳೆ ಚಿಗುರು ಕರಿಬೇವಿತ್ತು, ಅದಕ್ಕೆ ಎಳೆದಾಗಿ ತೊಗೊಂಡು ಬಂದಿದ್ದೆ, ಅದು ಕಟ್ ಮಾಡಿಲ್ಲ, ಹಾಗೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬಲ್ತಿರೋದಾದರೆ ನೀವು ಒಂಚೂರು ಸಣ್ಣಕ್ಕೆ ಹೆಚ್ಕೊಳ್ಳೋದು ಒಳ್ಳೆಯದು. ಹಾಗೆ ಚೆನ್ನಾಗಿ ಕಲಿಸ್ಕೋಬೇಕು ಫಸ್ಟು. ಆಮೇಲೆ ನೀರು ಬೇಕು ಅಂದರೆ ಮಾತ್ರ ನೀವು ಸ್ವಲ್ಪನೇ ಹಾಕಿ ಮಾಡ್ಕೋಬೇಕು, ತುಂಬ ಒಂದೇ ಸರಿ ಜಾಸ್ತಿ ನೀರು ಹಾಕ್ಬಾರ್ದು. ಯಾಕೆ ಅಂದರೆ ಇದು ನಮಗೆ ವಡೆ ಥರ ತಟ್ಟೋದಕ್ಕೆ ಬರಬೇಕು. ಈಗ ಕೈಯ ಮೇಲೋ ಬಾಳೆ ಎಲೆ ಮೇಲೋ ಒಂದು ಪೇಪರ್ ಮೇಲೋ ಯಾತ್ರ ಮೇಲೆ ಬೇಕಾದ್ರೂ ನಾವು ತಟ್ಟಬೋದು. ಆ ಥರ ತಟ್ಟುವಂಥ ಇದರಲ್ಲಿ ಅಳತೆಗೆ ನಾವು ಕಲಿಸ್ಕೋಬೇಕಾಗತ್ತೆ. ಹಾಗಾಗಿ ನೀರು ಫಸ್ಟು ಈರುಳ್ಳಿ ಅವಲಕ್ಕಿ ತೊಳೆದಿದ್ದೆಲ್ಲ ನೀರು ಇರುತ್ತಲ್ಲ, ಅದಕ್ಕೆ ನೋಡಿಕೊಂಡು ನಾವು ಆಮೇಲೆ ಒಂದ್ಸರಿ ಕಲಸಿದ ಮೇಲೆ ಸ್ವಲ್ಪ ತುಂಬ ಡ್ರೈ ಆದರೆ ಮಾತ್ರ ಸ್ವಲ್ಪ ನೀರು ಚುಮ್ಕಿಸಿ ನಾವು ಕಲಿಸ್ಕೋಬೇಕು. ಹೇಗೆ ಅಂದರೆ ಹಿಂಗೆ ಉಂಡೆ ಕಟ್ಕೋಬೇಕು ನೋಡಿ, ಈ ಥರ ಉಂಡೆ ಕಟ್ಕೊಂಡು ನಾವು ಸ್ವಲ್ಪ ವಡೆ ಥರ ತಟ್ಟೋಷ್ಟು ಇರಬೇಕು. ಅಕಸ್ಮಾತು ನಿಮಗೆ ತೆಳ್ಳಗೆ ಆಗೋಗ್ಬಿಡ್ತು ಅಂದರೆ ಒಂಚೂರು ಕಡಲೆ ಹಿಟ್ಟು ಹಾಕ್ಕೊಂಡು ಕೂಡ ಕಲಿಸ್ಕೋಬಹುದು, ಆದಷ್ಟು ಸರಿಯಾಗಿ ಕಲಿಸ್ಕೋಬೋದು. ಆಮೇಲೆ ನಾನು ಎಣ್ಣೆನ ಕಾಯಿಸಿ 1 ಸ್ಪೂನ್ ಎಣ್ಣೆ ಹಾಕ್ಕೊಳ್ತೀನಿ, ಗರಿ ಗರಿಯಾಗಿ ಚೆನ್ನಾಗಿ ಬರುತ್ತೆ. 1 ಸ್ಪೂನ್ ಎಣ್ಣೆ ಹಾಕಿ ಒಂದ್ಸಲಿ ಮಿಕ್ಸ್ ಮಾಡ್ಕೊಂಬಿಡೋಣ. ಮಾಡಿಕೊಂಡು ಈಗ ನಾವು ಎಣ್ಣೆಗೆ ಹಾಕ್ಕೋಬೇಕು. ನೀವು ಪೇಪರ್ ಮೇಲಾದರೂ ತಟ್ಕೋಬೋದು, ಇವಾಗ ರೊಟ್ಟಿ ಪೇಪರ್ ಇರುತ್ತಲ್ಲ ಅದ್ರ ಮೇಲೆ ಬೇಕಾದರೂ ತಟ್ಕೋಬೋದು, ಹಾಲಿನ ಕವರ್ ಮೇಲೆ ಬೇಕಾದರೂ ತಟ್ಬೋದು. ನಾನು ಇಲ್ಲಿ ಇವಾಗ ಎಣ್ಣೆ ಕಟ್ ಮಾಡ್ಕೊಂಡಿದ್ನಲ್ಲ, ಹಾಗೆ ಆ ಎಣ್ಣೆ ಕವರ್ ಮೇಲೆ ತಟ್ಟೋಣ ಅಂತೇಳ್ಬಿಟ್ಟು ನಾನು ಎಣ್ಣೆ ಕವರ್ನೇ ಇಟ್ಕೊಂಡೆ. ಬಾಳೆ ಎಲೆ ಇತ್ತು ನಿಮ್ಮ ಮನೇಲಿ ಅಂದರೆ ಬಾಳೆ ಎಲೆ ಕೂಡ ಯೂಸ್ ಮಾಡ್ಬೋದು. ಈಗ ನಾನು ಅದಕ್ಕೆ ಸ್ವಲ್ಪ ವಡೆ ಥರ ತಟ್ಟಿ ಹಾಕ್ಕೊಳ್ತೀನಿ. ನೀವು ಸ್ವಲ್ಪ ನೀರನ್ನು ಕೈ ಒದ್ದೆ ಮಾಡಿಕೊಂಡು ತಟ್ಟೆ ಹಾಕ್ಕೋಬೇಕಾಗುತ್ತೆ, ಇಲ್ಲಾಂದರೆ ಎಣ್ಣೆನಾದ್ರು ಹಚ್ಕೋಬೇಕಾಗುತ್ತೆ. ಎಣ್ಣೆಗಿಂತ ನೀರು ಬೆಟರ್. ಸ್ವಲ್ಪ ನೀರು ಕೈ ಒದ್ದೆ ಮಾಡಿಕೊಂಡು ತಟ್ಕೋಬೇಕು.
ಅಂದರೆ ಮೊದಲು ಜೋರು ಚೆನ್ನಾಗಿ ಎಣ್ಣೆ ಕಾಯೋ ತನಕ ಉರಿ ಜೋರಾಗಿ ಇಟ್ಕೊಳ್ಳಿ. ನಂತರ ಸ್ವಲ್ಪ ಮೀಡಿಯಮಾಗಿ ಇಟ್ಕೊಂಡು ಎಣ್ಣೆ ಬೇಯಿಸಿದ್ರೆ ತುಂಬ ಚೆನ್ನಾಗೇ ಬೇಯುತ್ತೆ, ಕ್ರಿಸ್ಪಿಯಾಗೂ ಬರುತ್ತೆ. ಇಲ್ಲಾಂದರೆ ಕಲರ್ ಬಂದ್ಬಿಡುತ್ತೆ, ಒಳಗಡೆ ಬೆಂದಿರಲಿಲ್ಲ, ಮೇಲೆ ಕ್ರಿಸ್ಪಿಯಾಗಿರುತ್ತೆ, ಒಳಗಡೆ ಮೆತ್ತಗಿರುತ್ತೆ. ಹಾಗಾಗಿ ಸ್ವಲ್ಪ ನೋಡಿ, ಈಗ ಸ್ವಲ್ಪ ಬೆಂದುತ್ತಾ ಇದ್ದಾಗ ಒಂಚೂರು ಮೀಡಿಯಮ್ ಉರಿ ಇಟ್ಕೊಂಡು ಒಂದು 2 ನಿಮಿಷ ಬೇಯಿಸ್ಕೋಬೇಕು ಚೆನ್ನಾಗಿ. ಆಗ ಒಳಭಾಗ ಕೂಡ ಚೆನ್ನಾಗಿ ರೋಸ್ಟ್ ಆಗುತ್ತೆ, ತಿನ್ನೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ಇದಂತೂ ಸಂಜೆ ಟೀ ಜೊತೆಗೆ ಒಂದು ಎರಡೆರಡು ವಡೆ ಕೊಟ್ಬಿಟ್ರಂತೂ ತುಂಬ ಇಷ್ಟಪಡ್ತಾರೆ ಎಲ್ಲರೂ, ಭಾಳ ರುಚಿಯಾಗಿರುತ್ತೆ. ಸಂಜೆಗೆ ಒಂಥರ ಸ್ನ್ಯಾಕ್ಸು ಕೂಡ ಸಡನ್ನಾಗಿ ಏನಿರುತ್ತೆ ಅದನ್ನ ಟಕ್ ಅಂತ ಮಾಡ್ಕೊಳ್ಳೋ ಅಂಥದ್ದು. ಇದಕ್ಕೆ ಪ್ರಿಪ್ರೇಷನ್ ಏನು ಬೇಕಾಗಲ್ಲ. ಒಂದು 10 ನಿಮಿಷ ಎಲ್ಲ ರೆಡಿ ಮಾಡಿಕೊಂಡ್ರೆ ನಿಮಗೆ ಒಂದು 20 ಮಿನಿಟ್ಸಲ್ಲಿ ಟೀ ಜೊತೆಗೇ ಎಲ್ಲರಿಗೂ ವಡೆ ಹಾಕ್ಕೊಟ್ಬಿಡ್ಬೋದು. ಇದನ್ನ ನೆನೆಸ್ಬೇಕಾಗಿಲ್ಲ, ತುಂಬ ಹಚ್ಚುವಂಥದ್ದು ಏನೂ ಇಲ್ಲ. ಅಲ್ಲೇ ಕಲಸಿ ಅಲ್ಲೇ ಇಮ್ಮಿಡಿಯೇಟಾಗಿ ಹಾಕುವಂಥದ್ದು. ಒಂದ್ಸರಿ ಮಾಡಿ ಫ್ರೆಂಡ್ಸ್, ಮಾಡಿ ಟೇಸ್ಟ್ ನೋಡಿ, ನಿಮ್ಗೇನು ಅನಿಸುತ್ತೋ ಆಮೇಲೆ ನನಗೆ ತಿಳಿಸಿ ಕಾಮೆಂಟಲ್ಲಿ. ಈಸಿಯಾಗಿ ಮನೇಲಿರೋದಲ್ಲೇ ಮಾಡ್ಕೊಳ್ಳೋ ಅಂಥದ್ದು. ನೋಡಿ, ಈ ಥರ ರೋಸ್ಟು ಚೆನ್ನಾಗಿ ಆಗಬೇಕದು ಅಷ್ಟೇನೇನಿಲ್ಲ, ಒಂದು 10 ನಿಮಿಷ ಬೇಯಿಸ್ಕೊಳ್ಳೋದು. ಅದಕ್ಕೆ ನಾವೊಂದು ಚಟ್ನಿ ಮಾಡ್ಕೊಳ್ಳೋಣ. ನಾನಿಲ್ಲಿ ಸ್ವಲ್ಪ ಪುದೀನ ಚಟ್ನಿ ಮಾಡ್ತಾಯಿದ್ದೀನಿ. ಹಾಗಾಗಿ ಒಂದಿಡೀ ಪುದೀನ ತೊಗೊಂಡಿದ್ದೀನಿ, ಒಂಚೂರು ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ, ಒಂದು 4 ಹಸಿಮೆಣ್ಸಿನ್ಕಾಯಿ. ಖಾರ ಬೇಕು ಅಂದರೆ ನೀವು ಜಾಸ್ತಿ ಹಾಕ್ಕೋಬೋದು. ಇದು ಖಾರದ ಮೆಣಸಿನ್ಕಾಯಿ, ಹಾಗಾಗಿ ನಾನು 4 ಹಾಕಿದ್ದು. ಹಾಗೆ ಒಂದು 5ರಿಂದ 6 ಬೆಳ್ಳುಳ್ಳಿ ಇಲ್ಕು, ಒಂದು ಗೆಡ್ಡೆ ಪೂರ್ತಿ ಬೇಡ, ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ಅದಕ್ಕೆ ನಾನೊಂದು ಅರ್ಧ ಈರುಳ್ಳಿ ಕಟ್ ಮಾಡಿ ಹಾಕ್ಕೊಳ್ತಿದ್ದೀನಿ, ಚಟ್ನಿ ಚೆನ್ನಾಗಿ ಬರುತ್ತೆ ಅಂತೇಳಿ. ಒಂದೆರಡು ಸ್ಪೂನಷ್ಟು ಹುರ್ಗಡ್ಲೆ, ಜಾಸ್ತಿ ಬೇಕಿಲ್ಲ, ಒಂದೆರಡೇ ಎರಡು ಸ್ಪೂನಷ್ಟು ಹುರ್ಗಡ್ಲೆ, ಸ್ವಲ್ಪ ರುಚಿಗೆ ಉಪ್ಪು, ಇಷ್ಟು ಹಾಕ್ಕೊಂಡು ನೀವು ನುಣ್ಣಗೆ ರುಬ್ಕೊಳ್ಳೋದು. ವಡೆಗೆ ಒಳ್ಳೆ ಕಾಂಬಿನೇಷನ್ನು ತುಂಬ ಚೆನ್ನಾಗಿರುತ್ತೆ. ನೋಡಿ, ನುಣ್ಣಗೆ ನೈಸಿಗೆ ರುಬ್ಕೊಂಡ್ರೆ ಆಯಿತು. ವಡೆ ಜೊತೆ ತಿನ್ನೋದಕ್ಕೆ ತುಂಬಾ ತುಂಬ ಚೆನ್ನಾಗಿರುತ್ತೆ. ಒಂದ್ಸಲಿ ಮಾಡಿ ಫ್ರೆಂಡ್ಸ್. ಹಾಗೆ ನನ್ನ ಚಾನಲ್ ನೋಡ್ತಾಯಿರಿ. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಒಂದು ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಹೊಸಬ್ರು ಯಾರಾದರೂ ನೋಡ್ತಾಯಿದ್ರೆ. ಹಾಗೆ ಈ ಸ್ನ್ಯಾಕ್ಸನ್ನು ಒಂದ್ಸಲಿ ಮಾಡಿ ನೀವು ಹೇಗೆ ಬಂತು ಅಂತೇಳಿ ನನಗೊಂದು ಕಾಮೆಂಟ್ ಮೂಲಕ ತಿಳಿಸಿ ಅಂತ ಕೇಳ್ಕೊತೀನಿ. Thank you. ನನ್ನ ವೀಡಿಯೋನ ನೋಡ್ತಾಯಿರಿ. ಆದಷ್ಟು ಮಧ್ಯ ಮಧ್ಯೆ ನನ್ನ ವೀಡಿಯೋ ಮಿಸ್ ಆಗ್ತಾಯಿದೆ, ನೀವು ಕಂಟಿನ್ಯೂಸಾಗಿ ಹಾಕೋಕ್ಕೆ ಪ್ರಯತ್ನ ಪಡ್ತೀನಿ ಫ್ರೆಂಡ್. ನೋಡ್ತಾಯಿರಿ. ಧನ್ಯವಾದಗಳು. ನಮಸ್ಕಾರ.